ಏನೋ ಹೇಳ್ತಿದ್ಯಾ? ನಾನೇನೋ ಮನೆ ಹಾಳು ಕೆಲಸ ಮಾಡ್ದೆ.
ನಗ್ಬೇಡ ನೀನು. ಅವತ್ತೇನ ಹೇಳ್ದೆ? ಯಾವ ಹೆಣ್ಣು ನನ್ನ ಕಣ್ಣಲ್ಲಿ ನೀರ್ ತರಿಸ್ಲ, ಅವಳ ಕಣ್ಣಲ್ಲಿ ರಕ್ತ ತರಿಸಿ ನನ್ ಕಾರ್ಡ್ ತಂದು ಹಾಕ್ತೀನಿ ಅಂದೋನು ಈಗ ಅವಳು ಸೀರೆ ಸೆರಗಿಂದ ಬಿದ್ದಿದ್ಯಾ?
ಆ ಎಲ್ಲ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ಯಾ ಕರ್ಣ? ನಡೆದಿದ್ದೆ ಬೇರೆಪ್ಪ.
ಏನ ನಡೆದಿದ್ ಬೇರೆ? ಅವತ್ ನೀ ಬ್ಯಾಂಗ್ಳೂರ್ ಬಂದ್ಯಲ್ಲ, ನಾನ್ ಬಂದ್ ನೋಡ್ದೇನಾ?
ತಪ್ಪಾಯ್ತು. ಆದ್ರೆ ಅವತ್ ನಾನು ಯು ಸಿ ನಮ್ಮೂರ್ ಜನದ ಬಗ್ಗೆ, ಅವ್ರ ಪ್ರಾಬ್ಲಮ್ಸ್ ಬಗ್ಗೆ ಮಾತಾಡಕ್ ಪೇಪರ್ಸ್ ರೆಡಿ ಮಾಡ್ಬೇಕಾಗಿತ್ತು. ನಾಳೆ ನಾನು ವಿಧಾನಸೌಧದ ಬಗ್ಗೆ.
ಓ, ವಿಧಾನಸೌಧ, ಜನಸೇವೆ. ಏನ ಈ ಬಟ್ಟೆ ಹಾಕೊಂಡ ತಕ್ಷಣ ನಿಮ್ಮ ಮಹಾತ್ಮ ಗಾಂಧಿ ಆಗ್ಬಿಟ್ಯಾ? ಚೆನ್ನಾಗಿ ನಾಟಕ ಆಡ್ತೀಯ. ಹಾವು ನೀನ್.
ಯಾರ ಬಗ್ಗೆ ಮಾತಾಡ್ತೀಯ ನೀನು? ನನ್ ಸಂಕಟ ಅರ್ಥ ಆಗದೆ ಮಾತಾಡ್ತೀಯಲ್ಲ.
ಅದೇನ ಸಂಕಟ ನಿಂದು?
ಅದನ್ನ ಹೇಳಕ್ಕಾಗದೆ ಇಷ್ಟು ದಿನ ಪರದಾಡ್ತಾ ಇರೋದು ಎಲ್ಲದೂ ಕಾರಣ ನೀನೇ.
ನಾನಾ?
ಹಾ, ನಿನ್ ನಿಮ್ ಕರ್ಣ, ನಾನು ಸ್ವಲ್ಪ ಅರ್ಜೆಂಟ್ ಹೋಗ್ಬೇಕು.
ಅದೇನಂತ ಹೇಳ. ನಿನ್ನ ಅರ್ಜೆಂಟ್ ಏನಂತ ಕಾಣಿಸ್ತಾ ಇದೆ ಕಣ.
ನಿನ್ನ ಹತ್ರ ಏನೋ ಮುಚ್ಚು ಮರೆ, ಅಲ್ಲೊಂದು ಇಡೀ ಫ್ಯಾಮಿಲಿ. ನನ್ ಮೇಲೆ ಕೋಪ ಇದ್ರೆ ನನ್ ಮೇಲೆ ತೋರ್ಸು, ಪಾಪ ಅವಳ ಮೇಲೆ ಯಾಕೋ ತೋರಿಸ್ತೀಯಾ? What's your problem?
Problem ಇಷ್ಟೇ ಕಣ, ನೀ ಅವಳನ್ನ ಬಿಡ್ಬೇಕು.
ಆಗಲ್ಲ, ಆಗಲ್ಲ ಅಂದ್ರೆ
ಏಯ್ ಏಯ್, ಇದು ನೀ ಮಾತಾಡ್ತಿಲ್ಲ ಕಣ, ಅಧಿಕಾರದ ಮತ, ಹೆಣ್ಣಿನ ಚಟ ನೀನ್ ಹೀಗೆ ಮಾತಾಡ್ತಾ ಇದೆ.
ಕರ್ಣ, ಕರ್ಣ, ಸಮಯ ಬಂದಾಗ ಎಲ್ಲ ನಿನ್ಗೆ ಗೊತ್ತಾಗುತ್ತೆ.
ನೋಡು ಭರತ್, ನೀನ್ ಯಾವ ಕ್ಷಣನೂ ಕಾಯಕ್ಕಾಗಲ್ಲ. ನೀನ್ ಈ ಕ್ಷಣನೇ ರಾಜೀನಾಮೆ ಕೊಟ್ಟು ಆ ಹುಡುಗಿನ ಬಿಟ್ಟು ನನ್ನ ಜೊತೆ ಬರ್ಬೇಕು. I want you, that's all.
Karna, just try to understand.
ಬರಕ್ಕಾಗುತ್ತಾ ಇಲ್ವಾ?
ಸದ್ಯಕ್ಕೆ ಆಗೋಲ್ಲ.
ಏಯ್, ಹೋಗೋ.
ಅಮ್ಮ ನಿನಗೆ ಅಂತ ರವೆ ಉಂಡೆ ಮಾಡ್ತಂದಿದ್ದಾರೆ, ತಗೋ.
ಭರತ್, ಕೊನೆ ಸಲ ನಾ ಕೇಳ್ತಾ ಇದ್ದೀನಿ, ನಾ ಇದನ್ ತಿನ್ಬೇಕು ಅಂದ್ರೆ ಅವಳು ಈ ಊರ್ನ ಬಿಟ್ಟು ನನ್ ಜೊತೆಗೆ ಬರ್ಬೇಕು.
ಸಾರಿ.